Hi friends, welcome back to my channel. ಇವತ್ತು ನಾನು ದಪ್ಪ ಮೆಣಸಿನಕಾಯಿ ಪಲ್ಯನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ, ಬಿಳಿ ಹೋಳಿಗೆ ಎಲ್ಲದಕ್ಕೂ ನಂಚ್ಕೊಂಡು ತಿನ್ನುವಂತಹ ದಪ್ಪ ಮೆಣಸಿನಕಾಯಿ ಪಲ್ಯ. ಇದು ಹುಳಿ ಸಿಹಿ ಖಾರ ಎಲ್ಲನೂ ಕೂಡಿರುತ್ತೆ ಇದರಲ್ಲಿ. ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಇದ್ರ ಜೊತೆ ಮೊಸರು ಇಲ್ಲ ತುಪ್ಪ ಹಾಕ್ಕೊಂಡು ತಿನ್ನಬೇಕಾಗುತ್ತೆ. ನಾನು ಇದನ್ನು ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇದಿಷ್ಟು ನಾನು ಇಲ್ಲಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಇಷ್ಟು ದಪ್ಪ ಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಹುಣಸೆಹಣ್ಣಿನ ರಸ, ಕಡಲೆಕಾಯಿ ಬೀಜ, ಸ್ವಲ್ಪ ಬೆಲ್ಲ, ಬ್ರೌನ್ ಸಾಲ್ಟ್, ಕರಿಬೇವು ಸೊಪ್ಪು, ಕೊತ್ತಂಬರಿ, ಪಲ್ಯ ಪೌಡರ್, ಅರಿಶಿಣ, ಗುರೆಳ್ಳು ಪುಡಿ ಅಥವಾ ಹುರ್ಚೆಳ್ಳು, ಚಿಕ್ಕದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಆಯಿಲ್. ಇದಿಷ್ಟು ರೆಡಿ ಮಾಡ್ಕೊಂಡು ಮೊದಲಿಗೆ ನಾನು ಕಡಲೆಕಾಯಿ ಬೀಜನ ಸ್ವಲ್ಪ ಹುರ್ಕೊತೀನಿ. ಗ್ಯಾಸ್ ಗ್ಯಾಸ್ ಸ್ಟವ್ ಮೇಲೆ ಒಂದು ಹಂಚಿಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹುರ್ಕೊಂಡು ಪುಡಿ ಮಾಡ್ಕೋಬೇಕಾಗತ್ತೆ. ಇದು ಹುರಿದು ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ. ನಾನು ಮೊದಲಿಗೆ ದಪ್ಪ ಮೆಣಸಿನ್ಕಾಯಿನ ಯಾವ ಥರ ಕಟ್ ಮಾಡ್ಕೊಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ತುಂಬ ಖಾರ ಇರುತ್ತಲ್ವ, ಒಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ ಯಾವ ಥರ ಅಂತೇಳಿ. ತುಂಬ ಖಾರ ತಿನ್ನಲ್ದರು ಇದನ್ನು ಯಾವ ಥರ ಮಾಡ್ಕೊಂಡು ತಿನ್ಬೋದು ಅಂತ ಹೇಳಿ ಈ ಥರ ನಾಲ್ಕು ಭಾಗ ಆಗಿ ಕಟ್ ಮಾಡಿ ಎತ್ತಿಟ್ಕೋಬೇಕಾಗುತ್ತೆ. ಫ್ರೆಂಡ್ಸ್, ಇದರೊಳಗಡೆ ಬೀಜ ಇರುತ್ತಲ್ವ, ಸಿಂಪಲ್. ಇದನ್ನು ಯಾವ ಥರ ನಾಲ್ಕು ಭಾಗ ಮಾಡಿಕೊಂಡು ಇದು ಬೀಜ ಎಲ್ಲ ಆಚೆ ತೆಗೆದು ಹಾಕಿದರೆ ಖಾರ ತುಂಬ ಕಡಿಮೆ ಆಗುತ್ತೆ. ಸೊ ಖಾರ ತಿನ್ನಲ್ದರು ಈ ಥರ ಬೀಜ ತೆಗೆದು ಮಾಡ್ಕೊಂಡು ತಿನ್ಬೋದು. ಯಾರೇ ಅನ್ನೋಕ್ಕೆ ನಾನೇ ತಿನ್ನಲ್ಲ ಖಾರ ತುಂಬ. ಆ್ಯಕ್ಚುಲಿ ಬೀಜ ತೆಗಲಿದ್ರೆ ಟೇಸ್ಟ್ ಇರುತ್ತೆ, ಬಟ್ ತಿನ್ನೋಕ್ಕಾಗಲ್ಲಲ್ವ. ನಾನು ಈ ಥರ ಒಂದು ಎರಡು ಮೂರು ಬೀಜ ತೆಗೆದು ಇದರಲ್ಲಿ ಮಸಾಲೆ ತುಂಬಿ ಇಟ್ಕೊಂಡು ಮಾಡ್ಕೊಂಡು ತಿಂತೀನಿ. ಮಿಕ್ಕಿದರ ಮನೆಗಿರೋರೆಲ್ಲ ಅದೇ ಬೀಜ ಸಮೇತನೇ ತಿಂತಾರೆ, ಖಾರ ಜಾಸ್ತಿ ತಿಂತಾರಲ್ವ, ಸೊ ಅದಕ್ಕೆ ಈ ಥರ ಬೀಜ ತೆಗೆದು ತಿನ್ನೋದ್ರಿಂದ ಖಾರ ಕಡಿಮೆ ಆಗುತ್ತೆ, ಆರಾಮಾಗಿ ತಿನ್ಕೋಬೋದು. ಆ್ಯಕ್ಚುಲಿ ನಾನು ಈ ಪಲ್ಯ ಮೊಸರು ಇಲ್ದೇ ಒಂಚೂರು ತಿನ್ನೋದೇ ಇಲ್ಲ. ಮೊಸರು ಅಥವಾ ತುಪ್ಪ ಹಾಕ್ಕೊಂಡೇ ತಿಂತೀನಿ. ಕೆಲವರು ಮೊಸರು ಮಾತ್ರ ತಿಂತಾರೆ, ಬಟ್ ಕೆಲವರು ಡೈರೆಕ್ಟಾಗೇ ತಿಂತಾರೆ. ಬಟ್ ಎಲ್ಲ ಮೆಣ್ಸಿನ್ಕಾಯಿನೂ ಇದೇ ಥರ ನಾನು ನಾಲ್ಕು ಭಾಗನೂ ಕಟ್ ಮಾಡಿ ಎತ್ತಿಟ್ಕೊತೀನಿ. ಫ್ರೆಂಡ್ಸ್, ಇದು ಕಟ್ ಮಾಡಿ ರೆಡಿಯಾಗಿದೆ. ಈ ರೀತಿ ಕಟ್ ಮಾಡ್ಕೋಬೇಕು. ನಾನು ಕೆಲವು ಮಾತ್ರ ಬೀಜ ತೆಗ್ದೀನಿ, ಎಲ್ಲನೂ ಬೀಜ ತೆಗ್ದಿಲ್ಲ. ಅದರಲ್ಲಿ ನಾನು ಹುಡ್ಕೊಂಡು ತಿನ್ನಬೇಕಾಗುತ್ತೆ ಅದಕ್ಕೆ. ಸೊ ಅದಕ್ಕೆ ಮೊದಲಿಗೆ ನಾನು ಶೇಂಗಾ ಬೀಜ ಹುರ್ಕೊಂಡು ಇಟ್ಕೊಂಡಿದ್ನಲ್ವ, ಅದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ತೀನಿ. ಆ್ಯಕ್ಚುಲಿ ಶೇಂಗಾ ಬೀಜ ಜಾಸ್ತಿ ತೊಗೊಂಡಿನಿ, ಯಾಕಂದರೆ ಗ್ರೇವಿ ಜಾಸ್ತಿ ಬೇಕು ನಮಗೆ, ರಸ ಸ್ವಲ್ಪ ಜಾಸ್ತಿ ತಿಂತಿದ್ದು, ಮೆಣ್ಸಿನ್ಕಾಯಿ ಪಲ್ಯ ಅಲ್ವಾ, ಸೊ ಅದಕ್ಕೆ ಖಾರ ಜಾಸ್ತಿಯಿಂದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊತೀನಿ. ಮೊದಲಿಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ, ಅದಕ್ಕೆ ಕ ಕೊತ್ತಂಬರಿ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಪಲ್ಯ ಪೌಡರ್, ಬೆಲ್ಲ, ಅರಿಶಿಣ, ಬ್ರೌನ್ ಸಾಲ್ಟ್, ಗುರಳ್ ಪುಡಿ ಅಥವಾ ಹುರ್ಚಳ್ ಪುಡಿ. ನಾನು ಶೇಂಗಾ ಬೀಜ ಪುಡಿ ಮಾಡಿಟ್ಕೊಂಡಿದ್ನಲ್ವ, ಅದು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹುರ್ಗಡ್ಲೆ ಪುಡಿ ಸಹ ಹಾಕ್ಬೋದು. ಇವತ್ತು ನಾನು ಕಡಲೆಕಾಯಿ ಬೀಜ ಪೌಡ್ರ್ ಮಾತ್ರ ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣಿನ ರಸ, ಇದಕ್ಕೆ ಹುಳಿ ಮತ್ತು ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಖಾರ ಇರುತ್ತಲ್ವ, ಸೊ ಅದಕ್ಕೆ ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇದಕ್ಕೆ ನೀವು ಕಾಯಿ ಕೂಡ ಹಾಕ್ಕೊಳ್ಬೋದು, ತೆಂಗಿನಕಾಯಿ ರುಬ್ಬಿ. ನಮ್ಮ ಮನೇಲಿ ಕಾಯಿ ಅಷ್ಟು ಇಷ್ಟಪಡಲ್ಲ, ಸೊ ನಾನು ಅದಕ್ಕೆ ಹಾಕಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ಳೋಣ. ಒಂದೊಂದಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿರೋ ದಪ್ಪ ಮೆಣಸಿನ್ಕಾಯಿನ ಅದರೊಳಗಡೆ ಇದನ್ನು ಸ್ಟಫ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಓಪನ್ ಮಾಡಿಕೊಂಡು ನಾನು ಇದು ಬೀಜ ತೆಗೆದಿದ್ನಲ್ಲ, ಅದು ಸಿಕ್ತು ಫಸ್ಟಿಗೆ, ನಾನು ಅದನ್ನು ತುಂಬಿಟ್ಕೊಂಡಿದ್ದೀನಿ ಮಸಾಲೆನ. ಇದೇ ರೀತಿ ಎಲ್ಲವನ್ನು ಮಸಾಲೆನ ಸ್ಟಫಿಂಗ್ ಮಾಡ್ಕೊಂಡು ಎತ್ತಿಟ್ಕೊಳ್ತೀನಿ. ಫ್ರೆಂಡ್ಸ್, ಇದಿಷ್ಟು ನಾನು ಮಸಾಲೆ ತುಂಬಿ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಸ್ಟವ್ ಮೇಲೆ ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಪಾತ್ರೆ ಕೂಡ ಬಿಸಿಯಾಗಿದೆ. ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ, ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ಟಫ್ ಮಾಡಿ ಇಟ್ಕೊಂಡಿರೋ ದಪ್ಪ ಮೆಣಸಿನ್ಕಾಯಿನ ಇದರಲ್ಲಿ ಒಂದೊಂದಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಐದು ನಿಮಿಷ ಎಣ್ಣೆಲೆ ಫ್ರೈ ಆಗಲಿ. ಒಂದು ಪ್ಲೇಟ್ ಮುಚ್ಚಿಟ್ಟು ಎತ್ಕೊಂಡೋಣ. ಫ್ರೆಂಡ್ಸ್, ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಫ್ರೈ ಆದರೆ ಎಣ್ಣೆಲೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನೀರು ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆ ಫ್ರೈ ಮಾಡ್ಕೋಬೇಕು. ನಾನು ಉಳಿದಿರೋ ಮಸಾಲೆ ಇತ್ತಲ್ವ, ಅದನ್ನು ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು ಇದೇ ಬೌಲಿಗೆ ಎಷ್ಟು ಬೇಕಷ್ಟು ನೀರನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಮಿಕ್ಸ್ ಮಾಡಿ ಇದನ್ನೊಂದು ಐದು ನಿಮಿಷ ಐದಾರು ನಿಮಿಷ ಬೆಂದರೆ ಸಾಕು, ಬೇಗ ಬೆಂದೋಗ್ಬಿಡುತ್ತೆ. ಇದನ್ನು ಒಂದು ಪ್ಲೇಟ್ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಫ್ರೆಂಡ್ಸ್, ಇದು ರೆಡಿಯಾಗಿದೆ. ಫ್ರೆಂಡ್ಸ್, ಇದು ಬೆಂದಿದೆಯಲ್ಲ ಅಂತೇಳಿ ಒಂದ್ಸಲ ಚೆಕ್ ಮಾಡ್ಕೊಳ್ಳೋಣ. ನಾನು ಗ್ರೇವಿ ಇಷ್ಟು ತಿಕ್ನೆಸ್ಸಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಗ್ರೇವಿ ಬೇಕನ್ನೋರು ಸ್ವಲ್ಪ ಕಡಲೆಕಾಯಿ ಬೀಜ, ಹುರ್ಗಡ್ಲೆನ ಸ್ವಲ್ಪ ಪೌಡ್ರ್ ಜಾಸ್ತಿ ಮಾಡಿ ಹಾಕಬೇಕಾಗುತ್ತೆ. ಗ್ರೇವಿ ಜಾ ಕೆಲವರು ಮೆಣ್ಸಿನ್ಕಾಯಿ ತಿನ್ನಲ್ಲಲ್ವ ಅವರು, ಅದಕ್ಕೆ ಗ್ರೇವಿ ಜಾಸ್ತಿ ತಿನ್ಕೊತಾರೆ. ಇವತ್ತು ನೋಡಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಇನ್ನು ಕಮೆಂಟ್ ಮಾಡಿ ಹೇಳಿ ನಿಮ್ಮ ಮನೆಗೆ ಯಾವ ಥರ ರೆಸಿಪಿ ಬಂತು ಅಂತ ಹೇಳಿ. Thank you for watching, bye. Next ವಿಡಿಯೋದಲ್ಲಿ ಸಿಗೋಣ.